ನಮಸ್ಕಾರ, ಉತ್ತರ ಕರ್ನಾಟಕ ಬುಲೆಟಿನ್ಗೆ ಸ್ವಾಗತ. ನಾನು ಶುಭಾ ಎಂಪಾಲ್. ಬೀದರ್ ನಗರದ ಬಹುಮನಿ ಕೋಟೆಯಲ್ಲಿ ನಡೆಯಬೇಕಿದ್ದ ಏರ್ ಶೋ ರದ್ದಾಗಿದೆ. ಹವಾಮಾನದ ಬದಲಾವಣೆ ಕಂಡುಬಂದಿದ್ದು, ನಗರದಲ್ಲಿ ಮೋಡ ಕವಿದ ವಾತಾವರಣ ಆವರಿಸಿಕೊಂಡಿರುವ ಹಿನ್ನೆಲೆ ಏರ್ ಶೋ ಅನ್ನು ರದ್ದುಪಡಿಸಲಾಗಿದೆ.
और अब ये दिखाएंगे आपको अपना
ಅಪರೂಪದ ಆಸ್ನಾ ಚಂಡಮಾರುತದ ಸೃಷ್ಟಿಯಾದ ಹಿನ್ನೆಲೆ ಭಾರತೀಯ ಹವಾಮಾನ ಇಲಾಖೆ ಕರ್ನಾಟಕದ ಕರಾವಳಿ ರೆಡ್ ಅಲರ್ಟ್ ನೀಡಿದೆ. ಆಗಸ್ಟ್ 31ರ ಶನಿವಾರ ಕರ್ನಾಟಕ ಹಾಗೂ ಗುಜರಾತ್ನಲ್ಲಿ ಭಾರೀ ಮಳೆಯಾಗುವ ಮುನ್ಸೂಚನೆ ನೀಡಿದೆ. ಕಲಬುರಗಿ ನಗರದಲ್ಲಿ ಕಳೆದ ಕೆಲ ದಿನಗಳಿಂದ ಬೈಕ್ ಕದ್ದು ಸಾರ್ವಜನಿಕರಿಗೆ ಹಾಗೂ ಪೊಲೀಸರಿಗೆ ತಲೆನೋವಾಗಿ ಕಾಡಲು ಆರಂಭಿಸಿದ ಕುಖ್ಯಾತ ಮೂವರು ಬೈಕ್ ಕಳ್ಳರನ್ನು ಬಂಧಿಸುವಲ್ಲಿ ಅಶೋಕ್ ನಗರ ಪೊಲೀಸ್ ಯಶಸ್ವಿಯಾಗಿದ್ದಾರೆ. ಶಿವರಾಚಯ್ಯ ಹಿರೇಮಠ್, ಮಲ್ಲಿಕ್ ಅಲಿಯಾಸ್ ಮಲ್ಲಿಕಾರ್ಜುನ್ ಹಾಗೂ ರಜನಿಕಾಂತ್ ಜನಪತಿ ಬಂಧಿತ ಆರೋಪಿಗಳು. ಬಂಧಿತರಲ್ಲಿ ವಿವಿಧ ಕಂಪನಿಯ ಅಂದಾಜು 7 ಲಕ್ಷ ರೂಪಾಯಿ ಮೌಲ್ಯದ 12 ಬೈಕ್ಗಳನ್ನು ಜಪ್ತಿ ಮಾಡಿರುವುದಾಗಿ ಅಶೋಕ್ ನಗರದ ಪೊಲೀಸರು ಮಾಹಿತಿ ನೀಡಿದ್ದಾರೆ.
ಆಕಾಶ ಕರಿ ಗಾಡಿ ಹಚ್ಚ ಮಾಡೋದ.
ಕಲಬುರಗಿಯಲ್ಲಿ ಕಳೆದ 2 ದಿನಗಳಿಂದ ಜಿಲ್ಲಾದ್ಯಂತ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಜಿಲ್ಲೆಯ ಸೇಡಂ ತಾಲೂಕಿನ ಐತಿಹಾಸಿಕ ಮಳಖೇಡ್ ಕೋಟೆಯ ಗೋಡೆಯೊಂದು ಶುಕ್ರವಾರ ಸಂಜೆ ಹೊತ್ತಿಗೆ ಕುಸಿದು ಬಿದ್ದ ಘಟನೆ ನಡೆದಿದೆ.
ಬೀದರ್ನಲ್ಲಿ ಗೋ ಸಗಣಿಯಿಂದ ಪೂಜಾ ಎಂಬ ಗೃಹಿಣಿ ಗಣಪನ ವಿಗ್ರಹ ತಯಾರಿಸಿ ಇತರರಿಗೆ ಮಾದರಿಯಾಗಿದ್ದಾರೆ. ತಮ್ಮ ಪತಿಯ ಸಹಾಯ ಸಹಕಾರ ಮತ್ತು ತಮ್ಮ ಗೋಶಾಲೆಯಲ್ಲಿನ ಗೋವುಗಳ ಸಗಣಿಯನ್ನು ಬಳಸಿಕೊಂಡು ಗಣಪನ ವಿಗ್ರಹ ತಯಾರಿಕೆಗೆ ಮುಂದಾಗಿದ್ದಾರೆ. ಕೆಮಿಕಲ್ ಬಳಕೆಯಿಂದ ಮಕ್ಕಳಿಗೆ ಹಾಗೂ ಪರಿಸರಕ್ಕೆ ಹಾನಿ ಉಂಟಾಗುತ್ತದೆ. ಆದರೆ ಈ ರೀತಿಯಲ್ಲಿ ಸಾವಯವ ಪದ್ಧತಿಯಲ್ಲಿ ಗಣಪನ ತಯಾರಿಕೆಯಿಂದ ಪರಿಸರವನ್ನು ಉಳಿಸಬಹುದು ಎಂದರು.
ಏನಿಲ್ಲ, ಇದು ಸೆಗಣಿ ತಗೊಳ್ಳೋದು ಹಸುವಿಂದು. ಅದು ಮಣ್ಣಿನ ಮೇಲೆ ಅಥವಾ ಎಲ್ಲೇ ಬೀಳಬಾರ್ದು, ಸಾಫ್ ಇದ್ದಿದ್ದು ಶುದ್ಧವಾದ ಜಾಗ ಇರ್ಬೇಕು. ಬೆಡ್ಡಿನ ಮೇಲೆ ಆ ಥರ ಬಿದ್ದಿದ್ದು ಇರಬೇಕು ಸೆಗಣಿ. ಆ ಸೆಗಣಿನ ತಗೊಂಡು ಮರಳು ಸೋಸ್ತಾರಲ್ಲ, ಅದರಿಂದ ಸೋಸಿ ಸೋಸಿ ಅದು ಪೂರ ಪೌಡರ್ ಆಗುತ್ತೆ. ಅದನ್ನು ಪರ್ವಲೈಸರ್ಗೆ ಹಾಕಬೇಕು. ಸ್ಟಾರ್ಟಿಂಗಲ್ಲಿ ನಿಮಗೆ ಪರ್ವಲೈಸರ್ ತೊಗೊಳ್ಳದೇ ಇದ್ದರೂ ಮಿಕ್ಸಿಗೆ ಹಾಕಿ ಪೂರ್ತಿ ಬಾರಿ ಸಣ್ಣ ಸೋಸ್ಕೋಬೇಕು.
ಸಣ್ಣಗೆ
ಸೋಸ್ಕೊಂಡ್ರೆ ಅದು ಪೂರ್ತಿ ಮಣ್ಣಿನ ಥರ ಬರುತ್ತೆ.
ಪೌಡರ್ ಟೈಪ್.
ಅದಕ್ಕೆ ಅದನ್ನು ಒಂದು ಗವರ್ಗಮ್ ಪೌಡರ್ ಅಂತ ಬರುತ್ತೆ, ನಾವು ಊಟ ಮಾಡೋ ಮಟ್ಟಿಕಾಯಿ ಇರುತ್ತಲ್ಲ, ಅದ್ರದ್ದು ಪೌಡರ್ ಬೆರೆಸಿ ನೀರು ಜೊತೆಗೆ ಮಿಕ್ಸ್ ಮಾಡಿ ಈ ಥರ ಮೌಲ್ಡ್ಸ್ ಬರ್ತವೆ, ಅದರಲ್ಲಿ ತುಂಬಿಕೊಂಡ್ರೆ ಗಣೇಶ ರೆಡಿ ಆಗ್ತಾನೆ.
ಓಕೆ.
ಅದು ಸೆಗಣಿ ಪೌಡರ್ ನಾವು ಸೀಸ್ನಲ್ಲಾಗಿ ಮಳೆಗಾಲದಲ್ಲಿ ರೆಡಿ ಮಾಡಬಾರ್ದಾಗತ್ತೆ. ಯಾಕಂದರೆ ಹಸುಗಳು ಹಸಿದು ಹುಲ್ಲು ತಿಂತಾವಲ್ಲ, ಹಚ್ಚಿಗೆ ಬರುತ್ತೆ ಮತ್ತು ತಿಳಿ ಬರುತ್ತೆ ಸೆಗಣಿ.
ಓಕೆ.
ಅದಕ್ಕೋಸ್ಕರ ನಾವು ಬೇಸಿಗೆಯಲ್ಲಿ ಈ ಥರ ಪೌಡರ್ ಮಾಡಿಟ್ಕೊಂಡ್ರೆ 3 ವರ್ಷ ಆದ್ರೂ ಆ ಪೌಡರ್ಗೆ ಏನೂ ಸಮಸ್ಯೆ ಆಗೋದಿಲ್ಲ.
ಮ್ಯಾಮ್, ಎಷ್ಟು ವರ್ಷದಿಂದ ನೀವು ಈ ರೀತಿ ಗಣೇಶನ ತಯಾರಿಕೆ ಮಾಡ್ತಾ ಇದ್ದೀರಾ?
ನಾನು ಜಸ್ಟ್ ಇವಾಗೆ ಒಂದು 15 ದಿವಸದಿಂದ ಗಣೇಶ ರೆಡಿ ಮಾಡ್ತಾ ಇರೋದು.
ಅಂದ್ರೆ ಫಸ್ಟ್ ವರ್ಷ ಇವಾಗ?
ಫಸ್ಟ್ ಈ ವರ್ಷ ನಾವು ಇದರಿಂದ ಬರೀ ಗಣಪತಿನೇ ಅಷ್ಟೇ ಅಲ್ಲ, ನಾವು ವಿಭೂತಿ ಮಾಡ್ಬೋದು, ಮತ್ತು ಇದು ಸೊಳ್ಳೆದು ಅಗರಬತ್ತಿ ಮಾಡ್ಬೋದು, ಮತ್ತು ಧೂಪಬತ್ತಿ, ಅಗರಬತ್ತಿ ಆ ಥರ ಎಲ್ಲ ಮಾಡ್ಕೊಳ್ಬೋದು.
ಹಾಂ.
ಫಸ್ಟ್ಗೆ ವಿಘ್ನಹರ್ತ ಅಂತಾರಂತ ನಾವು ಫಸ್ಟಿಂದ ಗಣಪತಿದ್ದು ಮಾಡಬೇಕು ಅಂಥೇಳಿ ಗಣೇಶನ ಹಿಡಿದು ಶುರು ಮಾಡಿದ್ದೀವಿ. ನೆಕ್ಸ್ಟ್ ನಾವು ಧೂಪಬತ್ತಿ, ಅಗರಬತ್ತಿ, ಭಾಂಡೆ ತಿಕ್ಕೋ ಸೋಪು, ಮುಖಕ್ಕೆ ಹಚ್ಕೊಳ್ಳೋ ಸೋಪು ಎಲ್ಲನೇ ರೆಡಿ ಮಾಡ್ತೀವಿ ಇದರಿಂದ.
ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯಗೆ ರಾಜ್ಯಪಾಲರು ನೀಡಿರುವ ಪ್ರಾಸಿಕ್ಯೂಷನ್ ಪ್ರಕರಣದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಎಂಟ್ರಿ ಕೊಟ್ಟಿದ್ದು, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕಾರ್ಯದರ್ಶಿ ರಾಜೇಶ್ ವರ್ಮಾ ಅವರು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆದಿದ್ದು, ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂತೆ ಗಮನ ಹರಿಸಿ ಎಂದು ಹೇಳಿದ್ದಾರೆ. ಮುಡಾ ಪ್ರಕರಣ ಇವಾಗ ಹೈಕೋರ್ಟ್ನಲ್ಲಿದೆ. ಆದೇಶ ಯಾವಾಗ ಬರುತ್ತದೆ ಕಾದು ನೋಡಬೇಕು. ಸಿಎಂ ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಎಂದು ಸ್ಪಷ್ಟವಾಗಿ ಹೇಳ್ತೇನೆ. ಅವರು ಅಷ್ಟು ಪ್ರಾಮಾಣಿಕರಾಗಿದ್ದರೆ ಸದನದಲ್ಲಿಯೇ ಉತ್ತರ ನೀಡಬೇಕಿತ್ತು. ಯಾಕೆ ಸದನದಲ್ಲಿ ಪಾಲಾಯನ ಮಾಡಿದ್ರು ಎಂದು ಕಲಬುರಗಿಯಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ವಾಗ್ದಾಳಿ ನಡೆಸಿದ್ದಾರೆ.
ಇವರ ಅಧಿಕಾರ ಬಂದು ಈಗ ಒಂದು ವರ್ಷ 1.5 ವರ್ಷ ಆತಲ್ಲ ಈಗ ಸಿದ್ದರಾಮಯ್ಯವರು ಅದು ಹೇಳ್ಕೊಂತ ಬಂದಾರ. ಆ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಒಳಗೆ HK Patil ಇದ್ರು, ಅದನ್ನು ರಿಪೋರ್ಟು ಕೊಟ್ಟಾರ. ಆಯ್ತಪ್ಪ, ಹಂಗ್ರಿ ಇಲ್ಲಿವರೆಗೂ ಒಂದು FIR file ಮಾಡಿಲ್ಲಲ್ಲ ನೀವು.
ಯಾಕೆ ಬರೇ ಬರೇ ಹೇಳೋದಾಯ್ತು, ಅವ್ರ ಮೇಲೆ ಆ ಮಂತ್ರಿ ಮೇಲೆ ಕೇಸ್ ಅದ, ಈ ಮಂತ್ರಿ ಮೇಲೆ ಕೇಸ್ ಅದ, ಅವ್ರ ಮೇಲೆ FIR ಹಾಕ್ತೀವಿ, ಅವ್ರನ್ನ ಅರೆಸ್ಟ್ ಮಾಡ್ತೀವಿ. ಯಾರು ಬ್ಯಾಡ ಅಂದ್ರೆ ನಿಮಗೆ? ನಿಮ್ಮ ಕಡೆ ಯಾವುದೂ ಇಲ್ಲ, ರೆಕಾರ್ಡ್ಸು ಇಲ್ಲ, ಏನಿಲ್ಲ, ಬರೀ ಮಾತಾಡ್ತೀವಿ.
ಇವತ್ತು ಕಾಂಗ್ರೆಸ್ನವ್ರು ರಾಜಭವನ್ ಚಲೋ ಇದು ಮಾಡ್ತಾ ಇದ್ದಾರೆ.
ಹೀಗಾಗಿ ಅದಕ್ಕೆ ಇದೆಲ್ಲ ಮುಚ್ಚಿ ಹಾಕ್ಲಿಕ್ಕೆ, ಸತ್ಯ ಸಂಗತಿಗಳನ್ನ ಸಾರ್ವಜನಿಕರಿಂದ ಮುಚ್ಚಿ ಹಾಕುವ ಸಲುವಾಗಿ ಇದೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ಇದರಲ್ಲಿ ಅರ್ಥನೇ ಇಲ್ಲ. ಹೀಗಾಗಿ ಈ ರೀತಿ ಇದನ್ನ ಕಾನೂನು ಒಂದ್ ಕಡೆ ಇವತ್ತು ಕೇಸ್ ಇದೆ, ಅಲ್ಲಿ ನೀವು ಫೈಟ್ ಮಾಡಿರಲ್ಲ, ನಿಮಗೆ ಜೂನಿಯರ್ ಇದ್ರೆ ನೀವು ಫೈಟ್ ಮಾಡ್ರಿ. ಎಲ್ಲಿ ಸೀನಿಯರ್ ಕೌನ್ಸಿಲ್ನ ಕೋಟಿಗಟ್ಟಲೆ ಖರ್ಚು ಮಾಡಿ ಇವತ್ತು ಸೀನಿಯರ್ ಕೌನ್ಸಿಲ್ನ ದಿಲ್ಲಿಯನ್ನು ಕರೆಸ್ತಾ ಇದ್ದೀರಿ, ಇಷ್ಟೆಲ್ಲ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾರೆ. ಮತ್ತೆ ರಾಜಭವನ ಚಲೋ ಏನು ಯಾಕೆ ಬೇಕಾಗಿತ್ತು, ಯಾಕೆ ಬೇಕಾಗಿತ್ತು ಅಂತ ನಾನು ಕೇಳ್ತೀನಿ. ನಿಮ್ಮಲ್ಲಿ ಫಾಲ್ಟ್ ಇದೆ, ಅದನ್ನ ಮುಚ್ಚಿ ಹಾಕ್ಲಿಕ್ಕೆ ಇದೆಲ್ಲ ಕುತಂತ್ರ ಮಾಡ್ತಿದ್ರಿ ಅಂತ ಹೇಳ್ತೀನಿ.
ಸರ್, ಈಗ ನಾರಾಯಣ ಸ್ವಾಮಿ ಅವರು ಶೆಡ್ನಾಗಿದ್ರು, ಈ ಖರ್ಗೆ ಅವ್ರ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ, ಇವರಿಗೆ ನೈತಿಕತೆ ಅಂತ MB Patil ಹೇಳ್ತಾರೆ ಸರ್.
ನಾನು ಹೇಳ್ತೀನಿ, ಇವತ್ತು ರಾಜಕಾರಣದ ವ್ಯವಸ್ಥೆ ಬಹಳ ಲೋ ಮಟ್ಟಕ್ಕೆ, ಕೆಳ ಹಂತಕ್ಕೆ ಹೋಗ್ತಾ ಇದೆ. ಈ ರೀತಿ ಭಾಷಾ ಪ್ರಯೋಗ ಅದು ಯಾವ ಕಡೆಯಿಂದ, ಈ ಕಡೆಯಿಂದ ಆಗಲಿ ಆ ಕಡೆಯಿಂದ ಆಗಲಿ ಅದು ಆಗಬಾರ್ದು. ಒಂದು ಆನರಬಲ್ ಆಗಿ, ರೆಸ್ಪೆಕ್ಟಬಲ್ ಆಗಿ ಇವೆಲ್ಲ ಟೀಕೆ ಟಿಪ್ಪಣಿ ಆಗ್ಬೇಕು ಅನ್ನುವಂಥದ್ದು ನನ್ನ ಒಂದು ಸದ್ಭಾವನೆ.
ರೈಟ್.
ಕಾಂಗ್ರೆಸ್ ನಾಯಕರು ಇಂದು ನಡೆಸುತ್ತಿದ್ದ ರಾಜಭವನ ಚಲೋ ವಿಚಾರವಾಗಿ ಕಲಬುರಗಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ವಾಗ್ದಾಳಿ ನಡೆಸಿದ್ರು. ಸತ್ಯ ಸಂಗತಿ ಮುಚ್ಚಿ ಹಾಕಲು ಈ ರೀತಿ ಮಾಡುತ್ತಿದ್ದಾರೆ. ಕೋರ್ಟ್ನಲ್ಲಿ ಫೈಟ್ ಮಾಡಿ ತೀರ್ಪು ಬರುವವರೆಗೆ ಕಾಯಿರಿ, ಅದನ್ನು ಬಿಟ್ಟು ರಾಜಭವನ ಚಲೋ ಯಾಕೆ ಎಂದು ಕಾಂಗ್ರೆಸ್ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದರು.
ಆಪರೇಷನ್ ಕಮಲ ಮಾಡ್ತಿದ್ರೆ ನಾವು ನಿಮ್ಮದು ಏನು ಫಾಲ್ಟ್ ಇದೆ ಅದಕ್ಕೆ ಉತ್ತರ ಕೊಡ್ರಿ. ಅಸೆಂಬ್ಲಿಯಲ್ಲಿ ಅಡ್ಜರ್ಮೆಂಟ್ ಮೋಷನ್ BJP JDS ಅವರು ಅಡ್ಜರ್ಮೆಂಟ್ ಮೋಷನ್ ಮಾಡಿದ್ರು, ಮೂಡ ಹಗರಣದ ಬಗ್ಗೆ ಚರ್ಚೆ ಮಾಡ್ಬೇಕಂತೆ. ಅದಕ್ಕೆ ನಿಜವಾಗಿ ಅವ್ರಿಗೆ ಏನೂ ಯಾವುದೇ ಸಮಸ್ಯೆ ಇರಲಿಲ್ಲ ಅಂದ್ರೆ, ಫಾಲ್ಟ್ ಇಲ್ಲ ಅಂದ್ರೆ ಅವ್ರು ಅವಕಾಶ ಕೊಡ್ಬೇಕಾಗಿತ್ತು, ಅಲ್ಲಿ ಅಸೆಂಬ್ಲಿಯಲ್ಲಿ ರಿಪ್ಲೈ ಕೊಡ್ಬೋದಾಗಿತ್ತು. ಆದರೆ ಸ್ಪೀಕರ್ ಮುಖಾಂತರ ಅದನ್ನು ರಿಜೆಕ್ಟ್ ಮಾಡಿಸಿದ್ರು. ರಿಜೆಕ್ಟ್ ಮಾಡಿಸಿ ಪಲಾಯನವಾದ ಮಾಡಿ ಇದು ವಿಧಾನಸಭೆಯನ್ನ ಸೆಕೆಂಡ್ ಡೇ ಅರ್ಜೆಂಟ್ ಮಾಡಿದ್ರು. ನೆಕ್ಸ್ಟ್ ಡೇ ಪತ್ರಿಕಾಗೋಷ್ಠಿ ಕರೆದ್ರು. ಅಲ್ಲಿ ಅಸೆಂಬ್ಲಿಯಲ್ಲಿ ಏನು ಉತ್ತರ ಕೊಡ್ಬೇಕಾಗಿತ್ತಲ್ಲ, ಆ ಉತ್ತರವನ್ನ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರು ಉತ್ತರ ಕೊಡ್ತಾರೆ. ಅಷ್ಟೇ ಅಲ್ಲ, ಅಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಆದಂಥ ವಿಚಾರಗಳನ್ನ ಮರುದಿವಸ ಪತ್ರಿಕೆಯಲ್ಲಿ ಜಾಹೀರಾತು ಮುಖಾಂತರ ಅವರು ಪಬ್ಲಿಷ್ ಮಾಡಿಸ್ತಾರೆ. ಆ ಪರಿಸ್ಥಿತಿ ಬಂದಂದ್ರೆ ಯಾವ ರೀತಿ ಇವತ್ತು ಆ ಕೇಸ್ನಲ್ಲಿ ಇವರು ಡಿಫಾಲ್ಟ್ ಆಗ್ಯಾರ. ಮತ್ತೆ ಇನ್ನೊಂದು ನಾನು ಹೇಳ್ತೀನಿ, ಇವರು ಸಾಚ ಆಗಿದ್ರೆ ಇವತ್ತು ಹಿಂದೆ ನಾನು ಪ್ರತಿಪಕ್ಷ ನಾಯಕನ ಇದ್ದಾಗ ಅರ್ಕಾವತಿ ಹಗರಣವನ್ನ ಸುಮಾರು 900 ಎಕರೆ ಜಮೀನನ್ನ ಡಿ ನೋಟಿಫೈ ನೀಡು ನೆಪದಲ್ಲಿ ಡಿ ನೋಟಿಫೈ ಮಾಡಿದ್ರು. ಅದನ್ನ ರೈಸ್ ಮಾಡಿದೆ. ಮೊದಲು ಡಿನೈ ಮಾಡಿದ್ರು, ಆ ಫೈಲ್ ನಾ ಸೈನ ಮಾಡಿಲ್ಲ ಅಂತಂದ್ರು. ಕೊನೆಗೆ ಅವ್ರು ಸಹಿ ಮಾಡಿದ್ದನ್ನ ಕಾಪಿನ ನಾನು ತೋರಿಸಿದಾಗ ಅನಿವಾರ್ಯವಾಗಿ ಅವರು ಗಾಬರಿ ಆದರು. ಕೊನೆಗೆ ಒಂದು ನ್ಯಾಯಾಂಗ ತನಿಖೆ ಅಂತ ಜಸ್ಟಿಸ್.
ರಾಯಚೂರು ಜಿಲ್ಲೆಯ ಸಿಂಧನೂರು ನಗರಸಭೆ ವ್ಯಾಪ್ತಿಯಲ್ಲಿ ಪರವಾನಗಿ ಪಡೆಯದೆ ವ್ಯಾಪಾರ ನಡೆಸುತ್ತಿರುವ ಸುಮಾರು 30ಕ್ಕೂ ಅಧಿಕ ಅಂಗಡಿಗಳನ್ನು ಗುರುತಿಸಿ ಪೌರಾಯುಕ್ತ ಮಂಜುನಾಥ್ ಗುಂಡೂರು ದಾಳಿ ನಡೆಸಿದ್ರು. ನಗರದಲ್ಲಿ ವ್ಯಾಪಾರ ಮಾಡುತ್ತಿರುವ ಅಂಗಡಿಗಳು ಕಡ್ಡಾಯವಾಗಿ ಲೈಸೆನ್ಸ್ ಅನ್ನು ಪಡೆಯಬೇಕು ಮತ್ತು ಲೈಸೆನ್ಸ್ ಅನ್ನು ಪಡೆಯಲು ತಪ್ಪಿದಲ್ಲಿ ಕರ್ನಾಟಕ ಮುನ್ಸಿಪಲ್ ಕಾಯ್ದೆ 257ನೇ ಪ್ರಕರಣದಡಿ ತಮ್ಮ ವಿರುದ್ಧ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಲಾಗುವುದು ಎಂದು ತಿಳಿಸಿದರು.
ಒಬ್ಬ ವ್ಯಕ್ತಿ ನಮ್ಮಲ್ಲಿ ಟ್ರೇಡ್ ಮಾಡಬೇಕು ಅಂತ ಮುನ್ಸಿಪಲ್ ಕಮಿಷನರ್ ಆರ್ ಚೀಫ್ ಆಫೀಸರ್ನ ಅನುಮತಿ ಇಲ್ಲದೆ ಅವ್ನು ಮಾಡತಕ್ಕದ್ದಲ್ಲ ಅಂತ ಮೆನ್ಷನ್ ಮಾಡ್ತಾರೆ. ಒಂದು ವೇಳೆ ಮಾಡಿದ್ರು ಅಂತಂದರೆ ಅವ್ರಿಗೆ ಪೆನಾಲ್ಟಿ ಹಾಕಿ, ಅವ್ರಿಗೆ ಮತ್ತೆ ಪ್ರತಿದಿನ 500 ರೂಪಾಯಿ ಜರಿಮಾನೆ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮ ವಹಿಸಿ. ಇದು ತಿಳ್ಕೊಳ್ಳಿ.
ನಗರದ ಸ್ತ್ರೀ ಶಕ್ತಿ ಭವನದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಹಿಂದೂ ಮಹಾಗಣಪತಿ ಮಹೋತ್ಸವದ ಭೂಮಿ ಪೂಜೆ, ಗೋಪೂಜೆ, ಧ್ವಜ ಪೂಜೆ ಕಾರ್ಯಕ್ರಮ ಜರುಗಿದ್ದು, ಕೊಪ್ಪಳ ಲೋಕಸಭಾ ಮಾಜಿ ಸಂಸದರು ಹಾಗೂ ಬಿಜೆಪಿ ಹಿರಿಯ ಮುಖಂಡರಾದ ಕೆ ವಿರೂಪಾಕ್ಷಪ್ಪನವರು ಭಾಗವಹಿಸಿ ಧ್ವಜಾರೋಹಣ ನಡೆಸಿದರು. ಸರ್ವವಿಘ್ನ ನಿವಾರಣೆ ಆಗಿ ಹಿಂದೂ ಮಹಾಗಣಪತಿ ಉತ್ಸವವು ವಿಜೃಂಭಣೆಯಿಂದ ನಡೆದು ಯಶಸ್ವಿಯಾಗಲಿ ಎಂದು ಹಾರೈಸಿದರು. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಹಿಂದೂ ಮಹಾಗಣಪತಿ ಮಹೋತ್ಸವದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ ತಾಮಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನಿ. ಬಿಡಿ, ಅಷ್ಟು ಮಾಡ್ಬಿಡ್ರಿ. ಗಂಧದ್ವಾರಾಂಧ್ರಾದರ್ಶ ದೃಷ್ಟಾಂಕರೇಷಿಣಿ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಾಕ್ವಯೇ ಶ್ರಿಯಂ. ಹರಿದ್ರಾ ಸೌಭಾಗ್ಯದ್ರವ್ಯಾಣಿ ಸಮರ್ಪಯಾಮಿ. ಋತಕಾಲೋದ್ಭವ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಮಂಗಳ ಮಹಾನೀರಾಂಜನ ದೀಪಂ. ಓಂ ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೋಜ ಸಾರ್ವಭೌಮಾಯ ಮಂಗಲಂ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೆ ಶಿವಸುತಾಯ ಶ್ರೀ ವರವರದ ಮೂರ್ತಯೇ ನಮಃ. ಬೋಲೋ ವಿಘ್ನೇಶ್ವರ ಮಹಾರಾಜ್ ಕಿ ಲಂಬೋದರ ಮಹಾರಾಜ್ ಕಿ ಶಿವ ಸಾಂಬರೇ ನಮಃ.
ಜೈ, ಜೈ.
ಪಾರ್ವತಿ ಪದೇ ಹರ ಹರ ಮಹಾ.
ಮೀಸಲಾತಿ ಕುರಿತು ಟೀಕಿಸಿದ ಅನಿಮೇಟೆಡ್ ವಿಡಿಯೋ ತುಣುಕನ್ನು ಬಿಜೆಪಿ ರಾಜ್ಯ ಘಟಕ ತನ್ನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದ ಪ್ರಕರಣ ಸಂಬಂಧ ಸಮಾಜದಲ್ಲಿ ದ್ವೇಷ ಬಿತ್ತಲು ಯತ್ನಿಸಿದ ಆರೋಪದಡಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ವಿರುದ್ಧ ದಾಖಲಾಗಿದ್ದ ಎಫ್ಐಆರ್ಗೆ ಹೈಕೋರ್ಟ್ ಇಂದು ತಡೆ ನೀಡಿದೆ. ರಾಷ್ಟ್ರೀಯ ತನಿಖಾ ದಳ ನಡೆಸಿದ ಕಾರ್ಯಾಚರಣೆಯಲ್ಲಿ ಶುಕ್ರವಾರ ನಗರದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಶಂಕಿತ ಉಗ್ರನೋರ್ವನನ್ನು ಬಂಧಿಸಲಾಗಿದೆ. ತಮಿಳುನಾಡು ಮೂಲದ ಅಜೀಜ್ ಅಹಮದ್ ಬಂಧಿತ ಆರೋಪಿಯಾಗಿದ್ದು, ಈತ ತಮಿಳುನಾಡಿನ ಹಿಜಬ್ ಉತ್ ತೆಹರೀರ್ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದ. ಶುಕ್ರವಾರ ಬೆಳಗ್ಗೆ 11:45ಕ್ಕೆ ಬೆಂಗಳೂರಿನಿಂದ ಸೌದಿ ಅರೇಬಿಯಾಗೆ ಪರಾರಿಯಾಗಲು ಯತ್ನಿಸುತ್ತಿದ್ದ ಅಜೀಜ್ ಅಹಮದ್ನನ್ನು ಎನ್ಐಎ ಅಧಿಕಾರಿಗಳು ಸೆರೆ ಹಿಡಿದಿದ್ದಾರೆ. 4 ಜನ ಮಾಜಿ ಸಚಿವರ ಮೇಲೆ ಚಾರ್ಜ್ ಶೀಟ್ಗೆ ಅನುಮತಿ ಕೇಳಲಾಗಿದ್ದು, ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಅನುಮತಿ ನೀಡಬೇಕಿದೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದರು. ಶನಿವಾರ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರ ನಿರ್ಣಯವನ್ನು ಖಂಡಿಸಿ ರಾಜಭವನ ಚಲೋದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ಅಕ್ರಮ ಕುರಿತು ತನಿಖೆಗೆ ಒಪ್ಪಿಗೆ ನೀಡಬೇಕು. ಗವರ್ನರ್ ಮುಖಾಂತರ ಕೇವಲ ಕಾಂಗ್ರೆಸ್ ಪಕ್ಷದವರನ್ನು ಮಾತ್ರ ಗುರಿಯಾಗಿಸಿಕೊಂಡು ರಾಜಕೀಯ ಮಾಡಲಾಗುತ್ತಿದೆ, ಇದು ಸರಿಯಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸದಾಶಿವನಗರದ ತಮ್ಮ ನಿವಾಸದ ಬಳಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜ್ಯಾತೀತ ನೀಡಿದ ಹಿನ್ನೆಲೆ ಕಾರಾಗೃಹ ಇಲಾಖೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಅವರಿಗೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಿಂದ ನೋಟಿಸ್ ನೀಡಲಾಗಿದೆ. ಜೈಲಿನಲ್ಲಿ ದರ್ಶನ್ಗೆ ರಾಜ್ಯಾತೀತ ನೀಡಲಾಗುತ್ತಿದ್ದು ಹಲವು ಫೋಟೋಗಳು ವೈರಲ್ ಆಗಿದ್ದವು. ಈ ಸಂಬಂಧ ಜೈಲಿನಲ್ಲಿ ನಡೆದ ಅಕ್ರಮ ಬಗ್ಗೆ ವಿವರಣೆ ನೀಡುವಂತೆ ಕಾರಾಗೃಹ ಇಲಾಖೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿಗೆ ನೋಟಿಸ್ ಮೂಲಕ ತಿಳಿಸಲಾಗಿದೆ. ಮಳೆಯ ನಡುವೆಯೂ ಕಾಶ್ಮೀರದ ಶಂಕರಾಚಾರ್ಯ ಬೆಟ್ಟದಲ್ಲಿರುವ ಜ್ಯೇಷ್ಠೇಶ್ವರ ದೇವಾಲಯಕ್ಕೆ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಭೇಟಿ ನೀಡಿದ್ದಾರೆ. ಎಚ್.ಡಿ. ದೇವೇಗೌಡ ಅವರು 2 ದಿನಗಳಿಂದ ಕಾಶ್ಮೀರ ಪ್ರವಾಸದಲ್ಲಿದ್ದಾರೆ. ಶಿವನ ದೇವಸ್ಥಾನವೆಂದೇ ಕರೆಯಲ್ಪಡುವ ಈ ಶಂಕರಾಚಾರ್ಯ ದೇವಸ್ಥಾನದಲ್ಲಿ ದೇವರ ದರ್ಶನ ಪಡೆದು ಪ್ರಾರ್ಥನೆ ಸಲ್ಲಿಸಿದರು. ಮಳೆಯ ನಡುವೆಯೇ ಸಿಆರ್ಪಿಎಫ್ ಪೊಲೀಸರು ಹಾಗೂ ಕಾಶ್ಮೀರ ಪೊಲೀಸರ ಸಹಾಯದಿಂದ ಮೆಟ್ಟಿಲು ಹತ್ತಿದ ದೇವೇಗೌಡರು ಶಿವನ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು.